ನಾಫೆಡ್ ನೋಂದಣಿಕೆ ಕೇಂದ್ರ ಸ್ಥಗಿತ, ರೈತರಿಂದ ಪ್ರತಿಭಟನೆ. ಎಪಿಎಂಸಿ ಮಾರ್ಕೆಟ್ನಲ್ಲಿ ನಾಫೆಡ್ ಮೂಲಕ ಕೊಬ್ಬರಿ ಖರೀದಿ ಮಾಡಲು ಕಳೆದ ಕೆಲವು ದಿನಗಳಿಂದ ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಆದರೆ ಪ್ರಕ್ರಿಯೆ ಪ್ರಾರಂಭವಾದ 3ರಿಂದ 4 ದಿನಗಳು ಮುಕ್ತಾಯವಾಗಿದೆ. ಇದರಿಂದ ನೋಂದಣಿಗಾಗಿ ಕಾಯುತ್ತಿದ್ದ ಸಾವಿರಾರು ರೈತರು ಬೇಸರ ವ್ಯಕ್ತಪಡಿಸಿ ಅರಸೀಕೆರೆ ಎಪಿಎಂಸಿ ಆವರಣದಲ್ಲಿ ಪ್ರತಿಭಟನೆಗಿಳಿದರು. ಈ ವಿಷಯವನ್ನ ತಿಳಿದು ಆ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಕರ್ನಾಟಕ ಗೃಹ ಮಂಡಳಿಯ ಅಧ್ಯಕ್ಷ ಹಾಗೂ ಅರಸೀಕೆರೆ ಕ್ಷೇತ್ರದ ಶಾಸಕರಾದ ಕೆಎಂ ಶಿವಲಿಂಗೇಗೌಡರು ಸರ್ಕಾರದ ವಿವಿಧ ಹಂತದ ಅಧಿಕಾರಿಗಳೊಂದಿಗೆ ಮಾತನಾಡಿ ನಂತರ ರೈತರನ್ನ ಉದ್ದೇಶಿಸಿ ವಾಸ್ತವಾಂಶ ತಿಳಿಸಿದರು. ಕೇಂದ್ರ ಸರ್ಕಾರ ನಾಫೆಡ್ ಮೂಲಕ ಕೇವಲ ಸಣ್ಣ ಪ್ರಮಾಣದ ಮೆಟ್ರಿಕ್ ಟನ್ ಕೊಬ್ಬರಿ ಖರೀದಿಗೆ ಅವಕಾಶ ನೀಡಿದ್ರಿಂದ ಕೇವಲ 25%ರಿಂದ 30% ರೈತರುಗಳು ಮಾತ್ರ ನೋಂದಾಯಿಸಿಕೊಂಡಿದ್ದಾರೆ. ಅಲ್ಲದೆ ನೋಂದಣಿ ಅಧಿಕಾರಿಗಳು ಕೆಲವು ಮಧ್ಯವರ್ತಿಗಳ ಶಾಮೀಲಾಗಿರುವುದರೊಂದಿಗೆ ನೋಂದಣಿಗೆ ಕಾಯುತ್ತಿರುವ ರೈತರುಗಳಿಗೆ ಅನ್ಯಾಯವಾಗಿದೆ ಎಂದು ತಿಳಿದುಬಂದಿದೆ. ಅದಕ್ಕಾಗಿ ನಮ್ಮ ರೈತರಲ್ಲಿರುವ ಎಲ್ಲಾ ಕೊಬ್ಬರಿಯನ್ನ ಖರೀದಿಸುವಂತೆ ರಾಜ್ಯ ಸರ್ಕಾರದ ಮೂಲಕ ಕೇಂದ್ರವನ್ನ ಒತ್ತಾಯಿಸಲಾಗುವುದು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡಲಾಗುವುದು ಎಂದು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ನೂರಾರು ರೈತರು ಉಪಸ್ಥಿತರಿದ್ದರು. Moideen Pasha, NKS TV4 news, Arsikere.
ಅಲ್ಲ, ಕೇಂದ್ರ ಸರ್ಕಾರ ಅವ್ರಿಗೆ ಮಾತಾಡಿದೆ. ಅವ್ರಿಗೆ ಕೇಂದ್ರ ಸರ್ಕಾರ ಖರೀದಿ ಮಾಡಕ್ಕೆ ಕೊಟ್ಟಿರ್ತಕ್ಕಂಥದ್ದು 6,250 ಮೆಟ್ರಿಕ್ ಟನ್ನು ಕರ್ನಾಟಕ ರಾಜ್ಯದಿಂದ ತಗೋಬೇಕು ಅಂತ ಕೊಟ್ಟಿದೆ, ಗೊತ್ತಾಯ್ತಾ? ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. ಈಗ 6,00,250 ಮೆಟ್ರಿಕ್ ಟನ್ನು ಈಗಾಗಲೇ ಮುಗ್ದೋಯ್ತೆ. ಎಷ್ಟು ಜನ ರೈತರಿಗೆ ತಗೋಬಹುದು? 25 20 ಕ್ವಿಂಟಾಲ್ ನಂಗೆ, 20 ಕ್ವಿಂಟಾಲ್ ನಂಗೆ 31,000, 31 ಲಕ್ಷ ರೈತರ ಹತ್ರ ತಗೋಬೋದಷ್ಟೇ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಇರತಕ್ಕಂಥ ರೈತರ ಸಂಖ್ಯೆ ಎಷ್ಟು, ಕೊಬ್ಬರಿ ಬೆಳೆದವರು ಅವ್ರಿಗೆಲ್ಲ 20 20 ಕ್ವಿಂಟಾಲ್ ನಂಗೆ ತಗೋಬೇಕಾದ್ರೆ ಎಷ್ಟು ಮೆಟ್ರಿಕ್ ಟನ್ ಬೇಕು, ಇದೆಲ್ಲ ಪೂರ್ವ ಸಮೀಕ್ಷೆನ ಮಾಡ್ಬೇಕಾಯ್ತು ಕೇಂದ್ರ ಸರ್ಕಾರ. ಮಾಡ್ದಲನೆ ಏನೋ ತಪ್ಪಿಸ್ಕೊಳಕ್ಕೆ, ನೆವ ತಪ್ಪಿಸ್ಕೊಳಕ್ಕೆ 6,250 ತಗೊಳ್ಳಿ ನೀವು ಅಂತ ಹೇಳಿ ನಾಫೆಡ್ನರಿಗೆ, ಇದು ಮಾರ್ಕೆಟಿಂಗ್ ಸೊಸೈಟಿ, ತಾಲೂಕ್ ಮಾರ್ಕೆಟಿಂಗ್ ಸೊಸೈಟಿಗೆ, ಕೇಂದ್ರ ಮಾರ್ಕೆಟಿಂಗ್ ಸೊಸೈಟಿ ಕೊಟ್ಟಿದ್ದಾರೆ. ಅವರು ಅದರಂತೆ ತಮ್ಮ ಕೊಡಕ್ ಬಂದಿದ್ದಾರೆ. ತಮ್ಮ ಏನಾಗಿದೆ, ಮಿಸ್ಯೂಸ್ ಆಗಿದೆ. ಅವನು ಯಾವನೋ ಈಗ 12 ಜನ ಸಸ್ಪೆಂಡ್ ಮಾಡಿಸಿದ್ದೀನಿ. 12 ಜನ ಇಲ್ಲಿದ್ರಲ್ಲ ಅಯೋಗ್ಯರು, ಇವರು ಈ ಯಾರ್ಯಾರ ಮನೆ ಬೇಕು ಅವ್ರವ್ರ ಮನೆಗೆ ಹೋಗಿ ಕೊಟ್ಟು ಬಂದಾರೆ. ನನಗೂ ಗೊತ್ತಾತಲ್ಲ, ಏ ಸ್ವಲ್ಪ ನಿಧಾನಕ್ಕೆ ಹೇಳೋದು ಕೇಳ್ಕೊಳ್ರಪ್ಪ, ಸುಮ್ಮನೆ ಕೂಗಾಡಿದ್ರೆ ಏನ್ ಗೊತ್ತಪ್ಪ. ಈ ಗಿರಾಕಿ ನಮ್ಮನೆ ಬಂದ, ನಂದು ಹೆಬ್ಬೆಟ್ ತಗೊಳಕ್ಕೆ ಆಗ್ಲೇ ನನಗೆ ಗೊತ್ತಾಯ್ತು ಇವರೆಲ್ಲ ಎಲ್ಲ ಕಡೆಗೆ ಹೋಗಿ ಹೆಬ್ಬೆಟ್ ಕೊಡ್ತಾವ್ರೆ ಅಂತ. ಆಗ್ಲೇ 12 ಜನ ಇವರನ್ನ ನೇರವಾಗಿ ಎಲ್ಲೆಲ್ಲಿ ಹೋಗಿ ಹೆಬ್ಬೆಟ್ಟು ತಗೊಂಡಿದ್ದಾರೆ, ಇವರನ್ನ ತೆಗೆದು ಎಸಿರಿ ಮತ್ತು ಮನೆಗೆ ಮತ್ತೆ ರೀಸರ್ವೆ ಮಾಡಿ ಇದು ಮಾಡಿ ಅಂತೇಳಿ ಹೇಳಿದೀವಿ. ಇಲ್ಲೇನಾಗಿದೆ, ಯಾರ್ಯಾರೋ ಉಳ್ಳವರು ಯಾರ್ಯಾರೋ ತಗೊಂಡ್ಬಿಟ್ಟಿದ್ದಾರೆ ಅಂತ ಕಾಣುತ್ತೆ. ಈ ರೈತರೆಲ್ಲ ಇಷ್ಟೊಂದ್ ಜನ ನಿಂತಿರೋದ್ ನೋಡಿದ್ರೆ ಇವ್ರಿಷ್ಟ್ ಬಿಟ್ಟಾರೆ. ಇವ್ರು ದುಡ್ಡನ್ನೇ ಜೆಸಿಪುರದಲ್ಲಿ 50-50 ರೂಪಾಯಿ ಅಂತೆ, 50-50 ರೂಪಾಯಿ ತಗೊಂಡು ಜೆಸಿಪುರದಲ್ಲಿ ಕೊಟ್ಟಾರೆ. ಯಾರ್ಯಾರಿಗೆ ಬೇಕು ಅವ್ರಿಗೆ ಕೊಟ್ಟಿದ್ದಾರೆ, ಇದು ಸಿಕ್ಕಿಲ್ಲ. ಅದು ಒಂದನೇದು. ಎರಡನೇದು, ಕೇಂದ್ರ ಸರ್ಕಾರ ತಗೊಂಡಿರ್ತಕ್ಕಂಥ ನಿರ್ಧಾರ ತಪ್ಪು. ಯಾವುದೇ ಕಾರಣದಿಂದ 25 ಲಕ್ಷ ಮೆಟ್ರಿಕ್ ಟನ್ ಅನ್ನ ಮಾತ್ರ ಕಳೆದ ಸಾರಿ ಖರೀದಿ ಮಾಡಿರ್ತಕ್ಕಂಥದ್ದು.